ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಲೈನಿಂಗ್ ಬ್ಲೌಸ್ ಅನ್ನ ಕಟ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ನಾನು ಆಲ್ರೆಡಿ ರೀಸೆಂಟ್ ಆಗಿ ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರ, ಇದನ್ನ ನಿಮಗೆ ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ ರೀಸೆಂಟ್ ಆಗಿ. ನೋಡಿ, ಅದದ್ದು ಸ್ಟಿಚಿಂಗ್ ಆಗಿದೆ. ಇದೇ ಬ್ಲೌಸು ಇದ್ರ ಇವರು ಬಂದು ಇದೇ ಮೆಜರ್ಮೆಂಟ್ಗೆ ನಮ್ಗೆ ಐದು ಬ್ಲೌಸ್ ಕೊಟ್ಟಿದ್ರು ಅವರು. ನೋಡಿ, ಇದನ್ನ ಸ್ಟಿಚ್ ಮಾಡಿದ್ದೀನಿ ಯಾವ ರೀತಿ ಅಂತ ಗೊತ್ತಾಗುತ್ತೆ. ನಿಮ್ ಹಿಂದಿನ ವಿಡಿಯೋದಲ್ಲಿ ಒಂದು ಹಾಕಿದ್ದೆ ನಾನು, ಕಟಿಂಗ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಇದು ಆಕ್ಚುಲಿ ಸೀರೆಯಲ್ಲೇ ರೆಡಿ ಬಂದ ಡಿಸೈನು. ನೋಡಿ, ಇದನ್ನ ಈ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ. ನೋಡಿ, ಕಾಣಿಸ್ತಾ ಇದೆ. ಇದು ತುಂಬಾ ಅಗಲ ಇತ್ತು ಸ್ನೇಹಿತರೆ, ನೋಡಿದ್ರೆ ನೀವು ಆ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು, ಆರು ಇಂಚ್ ಅಗಲ ಇತ್ತಿದ್ದು. ನೋಡಿ, ಆಲ್ಮೋಸ್ಟ್ ಅಲ್ಲಿ ನಾವು ಕಡಿಮೆ ಮಾಡಿದೀವಿ, ಐದು ಇಂಚು ರೆಡಿ ಬರಂಗೆ ಇದನ್ನ ಮಾಡಿದೀವಿ. ಡಿಸೈನ್ ಕೂಡ ನಮ್ಗೆ ಎಲ್ಲೂ ಕೂಡ ಕೆಟ್ಟಿಲ್ಲ, ಪರ್ಫೆಕ್ಟ್ ಆಗಿ ಈ ರೀತಿ ಬಂದಿದೆ ನೋಡಿ. ನೋಡಿ, ಇದೇ ಮೆಜರ್ಮೆಂಟ್ಗೆ ನಾನು ಇವತ್ತು ನಿಮ್ಗೊಂದು ಬ್ಲೌಸ್ ಅನ್ನ ಕಟ್ ಮಾಡಿ ತೋರಿಸ್ತೀನಿ, ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕು ಅನ್ನೋದನ್ನ. ಆ ವಿಡಿಯೋದಲ್ಲಿ ತುಂಬಾ ಜನ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೆಲವೊಂದು ಕ್ವಶನ್ಸ್ ಕೇಳಿದ್ರು, ಅದಕ್ಕೂ ಕೂಡ ಇದರಲ್ಲಿ ಆನ್ಸರ್ ಸಿಗುತ್ತೆ ಅನ್ಕೊಂಡಿದ್ದೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲಿಗೆ ಬಂದು ನಾವು ಲೈನಿಂಗ್ ಅನ್ನ ಫೋಲ್ಡಿಂಗ್ ಸೈಡ್ ಬಂದು ಈ ಕಡೆ ಹಾಕೊಂಡಿದ್ದೀನಿ. ಮೊದಲಿಗೆ ಬಂದು ನಾವು ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಹಾಫ್ ಇಂಚು ಮಾರ್ಜಿನ್ ಬಿಟ್ಕೊಂಡ್ರೆ ಸಾಕು. ಓಕೆ, ಹಾಫ್ ಹಾಫ್ ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಬಿಟ್ಕೊಂಡ್ರೆ ಸಾಕು. ಇವಾಗ ಬಂದು ನಾವು ಅಳತೆ ಬ್ಲೌಸ್ ಅಲ್ಲಿ ಮೆಜರ್ಮೆಂಟ್ ತಗೊಳೋದು ಪರ್ಫೆಕ್ಟ್ ಆಗುತ್ತೆ. ನೋಡಿ, ನನಗೆ ತುಂಬಾ ಜನ ಕೇಳ್ತಾ ಇದ್ರು ಸ್ನೇಹಿತರೆ. ನೋಡಿ, ಇಲ್ಲಿ ನಾನು ಎಕ್ಸ್ಟ್ರಾ ಪೀಸ್ ಅನ್ನ ಅಟ್ಯಾಚ್ ಮಾಡಿದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಬ್ಯಾಕ್ ಸೈಡ್ ಬಂದು ನಾನು ಎಕ್ಸ್ಟ್ರಾ ಪೀಸ್ ಅನ್ನ ಅಟ್ಯಾಚ್ ಮಾಡಿದ್ದೀನಿ. ನಾವು ಸ್ಲೀವ್ಗೆಲ್ಲ ಅಟ್ಯಾಚ್ ಮಾಡ್ತೀವಿ, ಬಟ್ ಸ್ಲೀವ್ಗೆ ಶಾರ್ಟೇಜ್ ಬರಲಿಲ್ಲ, ಕರೆಕ್ಟ್ ಆಗಿತ್ತು. ಬಟ್ ನಮ್ಗೆ ಇಲ್ಲಿ ಬ್ಯಾಕ್ ಸೈಡ್ ನಾನು ಅಟ್ಯಾಚ್ ಮಾಡಿದ್ದೀನಿ. ಏನಕ್ಕೋಸ್ಕರ ಅಟ್ಯಾಚ್ ಮಾಡಿದ್ದೀನಿ ಅಂತ ಕೇಳಿದ್ರೆ, ನೋಡಿ ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ. ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ, ಅಷ್ಟು ಕೂಡ ಗೊತ್ತಾಗಲ್ಲ, ಅಷ್ಟು ಪರ್ಫೆಕ್ಟ್ ಆಗಿ ನಾನು ಅಟ್ಯಾಚ್ ಮಾಡಿದ್ದೀನಿ. ಇಲ್ಲಿ ಈ ಡಿಸೈನ್ ಹೋಗ್ಬಿಡುತ್ತೆ, ಇಲ್ಲಿ ಬಟ್ಟೆ ಉಳಿಲಿಲ್ಲ ಇಲ್ಲಿ. ಯಾಕಂದ್ರೆ ಈ ಸ್ಲೀವ್ ಡಿಸೈನ್ ಕೂಡ ನಾವು ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿ ಕಟ್ ಮಾಡ್ಕೋಬೇಕಿತ್ತು. ಹಾಗಾಗಿ ಆ ಪ್ಲೇಸ್ ಅಲ್ಲಿ ಶಾರ್ಟೇಜ್ ಬಂದದಕ್ಕೆ ನಾನು ಇದಕ್ಕೆಲ್ಲ ಕರೆಕ್ಟ್ ಆಗಿ ಅಡ್ಜಸ್ಟ್ ಮಾಡಿ ಇಲ್ಲಿ ಒಂದ್ ಸ್ವಲ್ಪ ಒಂದ್ ಇಂಚ್ ಕಾಣುತ್ತೆ ಅಂತ ಗೊತ್ತು, ಬಟ್ ಜಾಸ್ತಿ ಅಟ್ಯಾಚ್ ಮಾಡಿದೀವಿ. ಯಾಕಂದ್ರೆ ಇಲ್ಲಿ ಮಾರ್ಜಿನಲ್ ಹೋಗಿದೆ, ಅದು ನಮ್ಗೆ ಸ್ಟಿಚಿಂಗ್ ಮಾರ್ಜಿನ್ ಅಲ್ಲಿ ಎಕ್ಸ್ಟ್ರಾ ಹೋಗಿದೆ, ಇಲ್ಲಿ ಕಾಣಿಸಲ್ಲ ಅದು ಲೈನಿಂಗ್ ಹಾಕಿರೋದಕ್ಕೆ. ಹಾಗಾಗಿ ನೋಡಿ, ಈ ಸೈಡ್ ಅನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಬ್ಯಾಕ್ ಸೈಡ್. ಅವ್ರ ಕಸ್ಟಮರ್ ಕೇಳಿ, ಯಾಕಂದ್ರೆ ಈ ಡಿಸೈನ್ ಕರೆಕ್ಟಾಗಿ ಬರ್ಬೇಕಪ್ಪ ಅಂದ್ರೆ ನಾವು ಇಲ್ಲೊಂದು ಎಕ್ಸ್ಟ್ರಾ ಪೀಸ್ ಅನ್ನ ಕೊಟ್ಕೊಳ್ಳೇಬೇಕಿತ್ತು, ಆ ರೀತಿ ಅದಿತ್ತು. ಹಾಗಾಗಿ ನಾನು ಅದಕ್ಕೆ ಎಕ್ಸ್ಟ್ರಾ ಪೀಸ್ ಅನ್ನ ಕೊಟ್ಕೊಂಡಿದ್ದೀನಿ. ನೋಡಿ, ಮೆಜರ್ಮೆಂಟ್ ತಗೊಳೋದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಗೆ. ನಿಮ್ಗೆ ನೀವು ಹಳ್ಳಿ ಕಡೆ ಏನಾದ್ರೂ ಹೊಲಿತವ್ರು ಇದ್ರೆ ಖಂಡಿತ ನೋಡಿ, ಅದರಲ್ಲಿ ಡಿಫ್ರೆಂಟ್ ಆಗಿ ಕಟ್ ಮಾಡ್ತಾರೆ. ಹಳ್ಳಿ ಸೈಡ್ ಬಂದು ಏನಂದ್ರೆ ಫ್ರಂಟ್ ಬ್ಯಾಕು ಎರಡನ್ನೂ ಒಂದೇ ಸರಿ ಇಟ್ಟು ಕಟ್ ಮಾಡ್ತಾರೆ ತುಂಬಾ ಜನ. ನೀವೇನ್ ಮಾಡಿದೀರ ಅಂದ್ರೆ ಆ ಮೆಥಡ್ ಅಲ್ಲಿ ಕಲ್ತಿರ್ತೀರಾ, ಬಟ್ ಅಳತೆ ಬ್ಲೌಸ್ ಬಂದು ಅದನ್ನ ಬೇರೆ ರೀತಿಯಲ್ಲಿ ಕೊಟ್ಟಿರ್ತಾರೆ. ನೋಡಿ, ಇದನ್ನ ನಾನು ಫ್ರಂಟ್ ಬ್ಯಾಕ್ ಎರಡು ಬೇರೆ ಬೇರೆನೆ ಕಟ್ ಮಾಡಿದೀನಿ. ನಿಮ್ಗೆ ನೋಡಿಲ್ಲ ಅಂದ್ರೆ ನೋಡಿ, ನೋಡಿ ಇಲ್ಲಿ ಇದು ಒಂದ್ ಇಂಚ್ ಡಿಫರೆನ್ಸ್ ಬರುತ್ತೆ. ಇದು ಫ್ರಂಟ್ ಪಾರ್ಟ್ ಅಲ್ಲಿ ಒಂದ್ ಇಂಚ್ ಡಿಫರೆನ್ಸ್ ಬರ್ಲಿದ್ದಂಗೂ ಕೂಡ ಕಟ್ ಮಾಡೋ ಮೆಥಡ್ ಇದೆ, ಬಟ್ ಇದು ಒಂದ್ ಇಂಚು ಮಿನಿಮಮ್ ಡಿಫರೆನ್ಸ್ ಬರುತ್ತೆ. ಯಾಕೆ ಡಿಫರೆನ್ಸ್ ಬರುತ್ತೆ ಅಂದ್ರೆ ನೋಡಿ, ಇಲ್ಲಿ ಡಾಟ್ ಹಿಡಿದಿರ್ತೀವಲ್ಲ, ಇದು ನಮಗೆ ಕಡಿಮೆ ಅನ್ಸುತ್ತೆ, ಅಷ್ಟು ಬಿಟ್ರೆ ಏನು ಪ್ರಾಬ್ಲಮ್ ಇಲ್ಲ. ನೀವು ಫ್ರಂಟ್ ಬ್ಯಾಕ್ ಎರಡನ್ನೂ ನಾವು ಒಂದೇ ಸರಿ ಇಟ್ಟು ಕಟ್ ಮಾಡಿದಾಗ ನಮಗೆ ಎರಡರಿಂದ ಎರಡೂವರೆ ಇಂಚ್ ಡಿಫರೆನ್ಸ್ ಬರುತ್ತೆ. ಯಾಕಂದ್ರೆ ನಮ್ಗೆ ಇಲ್ಲಿ ಇಲ್ಲಿ ಕೂಡ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಅದರಲ್ಲಿ ಇರಲ್ಲ, ಆಡ್ ಮಾಡಿರಲ್ಲ, ಹಾಗೆ ಇಲ್ಲಿ ಆಡ್ ಮಾಡಿರಲ್ಲ. ಟೋಟಲ್ ಬಂದು ನಮ್ಗೆ ಎರಡು ಇಂಚ್ ಮಿನಿಮಮ್ ಬಂದೇ ಬರುತ್ತೆ, ಇದರಲ್ಲಿ ಒಂದ್ ಇಂಚ್ ಬರುತ್ತೆ ಅಷ್ಟೇ. ಓಕೆ, ನಿಮಗೆ ಹಂಗೂ ಬರ್ಲಿದ್ದಂಗೂ ಕೂಡ ನಾವು ಗ್ಯಾಪ್ ಬರ್ಲಿದ್ದಂಗೆ ಕೂಡ ಕಟ್ ಮಾಡ್ಬೋದು.
ಬಟ್ ಆ ಪ್ರಾಬ್ಲಮ್ ಏನು ಆಗಲ್ಲ. ನೋಡಿ, ಇದು ಆಲ್ಮೋಸ್ಟ್ ಅಲ್ಲೂ ನಾವು ಫ್ರಂಟ್ ಬ್ಯಾಕ್ ಎರಡನ್ನೂ ಬೇರೆ ಕಟ್ ಮಾಡಿದೀವಿ. ಒಂದ್ ಇಂಚ್ ಗ್ಯಾಪ್ ಬಂದಿದೆ ನೋಡಿ, ಇಲ್ಲಿ ಬಂದೇ ಬರುತ್ತೆ ನಾವು ಎಷ್ಟು ಹಿಡ್ಕೊಂಡ್ರು ಕೂಡ ಅದು. ಯಾಕಂದ್ರೆ ಅರ್ಧ ಇಂಚು ನಾವು ಡಾಟ್ ಹಿಡಿದಿರ್ತೀವಲ್ಲ, ಅದೇ ಲೆಸ್ ಆಗಿರುತ್ತೆ. ಬಟ್ ಎಕ್ಸ್ಟ್ರಾ ಸ್ಪೇಸ್ ಬಂದು ಇಲ್ಲಿ ಕಡಿಮೆ ಆದ್ರೂ ಕೂಡ ಇಲ್ಲಿ ಜಾಸ್ತಿ ಇರುತ್ತೆ, ಇಲ್ಲಿ ಬಸ್ಟ್ ಪಾಯಿಂಟ್ ಬಂದು ಜಾಸ್ತಿ ಆಗಿರುತ್ತೆ. ನೋಡಿ, ಇವಾಗ ಮೆಜರ್ಮೆಂಟ್ ನೋಡ್ಕೊಳ್ಳೋಣ ಯಾವ ರೀತಿ ಮೆಜರ್ಮೆಂಟ್ ನೋಡೋದು ಅಂತ. ನೋಡಿ, ಬ್ಯಾಕ್ ಸೈಡ್ ನಾನು ಮೆಜರ್ಮೆಂಟ್ ಅನ್ನ ತಗೋತಾ ಇದ್ದೀನಿ. ನೋಡಿ, ಇದು ಈ ರೀತಿ ನಾವು ಹಿಡ್ಕೋಬೇಕು. ನೋಡಿ, ನಲವತ್ತು ಇಂಚು ನಾನು ಆ ಆ ವಿಡಿಯೋದಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ನಲವತ್ತು ಇಂಚು ನಾನು ಚೆಸ್ಟ್ ಮೆಜರ್ಮೆಂಟ್ ಅನ್ನ ಇಟ್ಟಿದ್ದೀನಿ. ಈ ಸ್ಟಿಚಿಂಗ್ ಆದ್ಮೇಲೆ ನೋಡಿ ಕರೆಕ್ಟಾಗಿ ಹತ್ತೊಂಬತ್ತುವರೆ ಹತ್ತೊಂಬತ್ತು ತೋರಿಸುತ್ತೆ. ಬಟ್ ಅದು ನಾವು ತಗೊಂಡಿರೋದು ನಲವತ್ತು ಇಂಚು, ಅಂದ್ರೆ ಇಪ್ಪತ್ತು ಇಂಚ್ ಬಂದಿದೆ ಒಂದ್ ಸೈಡ್, ಅಂದ್ರೆ ನಲವತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್ ನಾವು ಕಟ್ ಮಾಡಿರೋ ರೀತಿ ಕರೆಕ್ಟ್ ಆಗಿದೆ. ಹಾಗೆ ಲೆಂತ್ ಬಂದು ನಾನು ಹದಿನಾಲ್ಕೂವರೆ ಇಂಚ್ ಇಟ್ಟಿದ್ದೀನಿ ಆ ಬ್ಲೌಸ್ ಅಲ್ಲಿ. ನೋಡಿ, ಲೆಂತ್ ಕರೆಕ್ಟ್ ಆಗಿ ಈ ರೀತಿ ಬ್ಲೌಸ್ ಇಟ್ಕೊಂಡು ಲೆಂತ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಕೂಡ ಕರೆಕ್ಟ್ ಆಗಿ ಎಕ್ಸಾಕ್ಟ್ ಆಗಿ ಹದಿನಾಲ್ಕೂವರೆ ಇಂಚೆ ಬರ್ತಾ ಇದೆ. ಇದನ್ನ ನಾವು ಮೇನು ಬರ್ಕೋಬೇಕು. ನೋಡಿ, ಇದು ಲೆಂತ್. ಹಾಗೆ ವೇಸ್ಟ್ ಮೆಜರ್ಮೆಂಟ್, ಸೊಂಟದ ಅಳತೆ, ಅದನ್ನು ಕೂಡ ನೋಡ್ಕೋಬೇಕು. ನೋಡಿ, ಇಲ್ಲಿ ಎಕ್ಸ್ಟ್ರಾ ನಾನು ಈ ಪಟ್ಟಿನ ಈ ರೀತಿ ಫೋಲ್ಡ್ ಮಾಡಿ ನೋಡ್ತಾ ಇದ್ದೀನಿ ಮೆಜರ್ಮೆಂಟ್ ಅನ್ನ. ಇಲ್ಲಿಂದ ಈ ರೀತಿ ಇಟ್ಕೊಂಡ್ರೆ ನಮಗೆ ಹದಿನಾರು ಇಂಚು, ಅಂದ್ರೆ ಒಂದ್ ಸೈಡ್ ಹದಿನಾರು ಇದೆ ಅಂದ್ರೆ ಅಲ್ಲಿಗೆ ಟೋಟಲ್ ಮೂವತ್ತೆರಡು ಆಯ್ತು. ನೋಡಿ, ಮೂವತ್ತೆರಡು ಇಂಚು ಇದು ಏನಿದೆ ಸೊಂಟದ ಅಳತೆ ಇದೆ, ಹದಿನಾಲ್ಕೂವರೆ ಲೆಂತ್ ಇದೆ ಲೆಂತು. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಬಂದು ನಲವತ್ತಿದೆ. ಇಷ್ಟು ಮೆಜರ್ಮೆಂಟ್ ಬೇಕು ನಮಗೆ ಒಂದು ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ. ಇನ್ನೂ ಬೇಕು ನಿಮಗೆ, ನೋಡೋಣ ನೆಕ್ಸ್ಟ್ ಕಟ್ ಮಾಡ್ತಾ ಮಾಡ್ತಾ ತೋರಿಸ್ತೀನಿ ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕಂತ. ನೋಡಿ, ಇವಾಗ ನಾವು ಅರ್ಧ ಇಂಚು ಆಲ್ರೆಡಿ ಕೆಳಗಡೆ ಮಾರ್ಜಿನ್ ಅನ್ನ ಬಿಟ್ಕೊಂಡಿದೀವಿ. ನೀವೇನಾದ್ರೂ ಪ್ಲೇನ್ ಬ್ಲೌಸ್ ಅನ್ನ ಕಟ್ ಮಾಡ್ತೀವಿ ಅಂದ್ರೆ ನೀವು ಎಕ್ಸ್ಟ್ರಾ ನಿಮ್ಗೆ ಎಷ್ಟಾದ್ರೂ ಬಿಟ್ಕೋಬಹುದು, ಅದು ನಿಮ್ಮ ಆಪ್ಷನಲ್ಲು. ಅದು ಪಟ್ಟಿ ಎಷ್ಟು ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಇದನ್ನ ಹದಿನಾಲ್ಕೂವರೆ ಇಂಚು ಉದ್ದ ಇದೆ, ಅದಕ್ಕೆ ನಾನು ಹದಿನಾಲ್ಕೂವರೆಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದಕ್ಕೆ ಒಂದು ಲೈನ್ ಹಾಕೋಣ. ಹಾಗೆ ಹಾಫ್ ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, half inch stitching margin mark ಮಾಡ್ಕೊಂಡಿದ್ದೀನಿ. ನೀವು ಎಷ್ಟನ್ನ ಮಾರ್ಜಿನ್ ಬಿಟ್ಟಿದ್ದೀರೋ ನೀವು ಅಷ್ಟೇ ಹಿಡಿಬೇಕು, ಇಲ್ಲ ಅಂದ್ರೆ ಹೆಚ್ಚಿ ಹೆಚ್ಚಿಗೆ ಬಿಟ್ಟು ಕಡಿಮೆ ಹಿಡಿದ್ರೆ ಅಂದ್ರೆ ಏನಾಗತ್ತೆ, ಆರ್ಮೋಲು ನಿಮಗೆ ಲೂಸು ಜಾಸ್ತಿ ಆಗುತ್ತೆ. ನಮಗೆ ಅನ್ಸ್ಬೋದು. ನೋಡಿ, ನಾವು ಒಂದ್ ಸ್ವಲ್ಪ ಹಿಡಿದು ಒಂದ್ ಕಾಲ್ ಇಂಚ್ ಬಿಟ್ವಿ ಅಂದ್ರೆ ಅರ್ಧ ಇಂಚ್ ಜಾಸ್ತಿ ಆಗುತ್ತೆ ಲೂಸ್ ಆರ್ಮೋಲ್. ಅವಾಗ ಆಟೋಮೆಟಿಕ್ಲಿ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ ಕೂಡ ಇರುತ್ತೆ. ನೀವು ಎಷ್ಟು ಮಾರ್ಜಿನ್ ಬಿಟ್ಟಿದ್ದೀರೋ ಅಷ್ಟನ್ನೇ ನೀವು ಶೋಲ್ಡರ್ ಮಾರ್ಜಿನ್ ಅನ್ನ ಏನ್ ಬಿಟ್ಟಿದ್ದೀರಾ ಅಷ್ಟನ್ನೇ ಹಿಡಿಬೇಕು ನೀವು. ಇವಾಗ ಬಂದು ಸೊಂಟದ ಅಳತೆ ಬಂದು ಎಷ್ಟಿದೆ, ಮೂವತ್ತಾರು ಇದೆ. ಇದನ್ನ ನಾವು ನಾಲ್ಕರಿಂದ ಡಿವೈಡ್ ಮಾಡ್ಕೋಬೇಕು. ನೋಡಿ, ಫೋಲ್ಡ್ ನಮ್ ಒಂದೇ, ನಾವು ನಾಲ್ಕನೇ ಒಂದು ಭಾಗದಲ್ಲಿ ನಾವು ಮಾರ್ಕಿಂಗ್ ಮಾಡ್ತಾ ಇರ್ತೀವಿ. ಹಾಗಾಗಿ ನಾಲ್ಕನೇ ಒಂದು ಭಾಗನೇ ನಾವು ಮಾರ್ಕ್ ಮಾಡ್ಕೋಬೇಕು ಪ್ರತಿಯೊಂದು ಕೂಡ, ಚೆಸ್ಟ್ ವೇಸ್ಟ್ ಎರಡನ್ನೂ ಕೂಡ. ನೋಡಿ, ಮೂವತ್ತೆರಡು ಇದೆ. ನಾವು ಇದನ್ನ ನಾಲ್ಕು ಭಾಗ ಮಾಡಿದ್ರೆ ನಮಗೆ ಎಂಟು ಇಂಚ್ ಬರುತ್ತೆ.
ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಒಂದ್ ಇಂಚು ನಮಗೆ ಡಾಟ್ ಬೇಕು, ಪ್ರತಿ ಒಂದು ಬ್ಲೌಸ್ಗೆ ಅಷ್ಟೇ ಒಂದ್ ಇಂಚ್ ಡಾಟ್ ಬಿಟ್ರೆ ಸಾಕು. ನಿಮಗೆ ಮಾರ್ಜಿನ್ ಬಂದು ಎಷ್ಟಾದ್ರೂ ಬಿಟ್ಕೋಬಹುದು. ನಾನು ಇದಕ್ಕೆ ಒಂದು ಮುಕ್ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಇಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಡಾಟ್ ಕೂಡ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಚೆಸ್ಟ್ ಮೆಜರ್ಮೆಂಟ್ ಬಂದು ನಲವತ್ತಿದೆ, ನಾಲ್ಕು ಭಾಗ ಮಾಡಿದ್ರೆ ನಮಗೆ ಹತ್ತು ಇಂಚ್ ಬರುತ್ತೆ, ಪ್ಲಸ್ ಒಂದು ಮುಕ್ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್. ಇಷ್ಟು ಮಾರ್ಕ್ ಮಾಡ್ಕೋಬೇಕು ಚೆಸ್ಟು ಹಾಗೆ ವೇಸ್ಟ್ ಅನ್ನ. ನೆಕ್ ವಿಡ್ತ್ ಅನ್ನ ಚೆಕ್ ಮಾಡ್ಕೊಳ್ಳೋಣ ಅಳತೆ ಬ್ಲೌಸ್ ಕೊಟ್ಟಾಗ. ನೋಡಿ, ಬ್ಲೌಸ್ ಅನ್ನ ನೀಟಾಗಿ ಇಟ್ಕೋಬೇಕು ಮೊದ್ಲಿಗೆ. ನೋಡಿ, ಶೇಪು ಇದು ನೀಟಾಗಿರ್ಬೇಕು, ಅವಾಗಲೇ ನಮಗೆ ಪರ್ಫೆಕ್ಟ್ ಆಗಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ರೆಡಿ ಬಂದು ಕರೆಕ್ಟ್ ಆಗಿ ಐದು ಇಂಚು ನಮಗೆ ರೆಡಿ ಆಗಿದೆ. ಅಂದ್ರೆ ನಾವು ಎರಡು ಕಾಲು ಇಂಚು ಆ ನೆಕ್ ವಿಡ್ತ್ ಅನ್ನ ಇಟ್ಟಿದೀವಿ. ಕೊರಳಿನ ಅಗಲ ಬಂದು ನಾವು ಎರಡು ಕಾಲು ಇಂಚು ಇಟ್ಟಿದೀವಿ. ನಮಗೆ ರೆಡಿ ಬಂದು ನಮಗೆ ಎರಡೂವರೆ, ಅಂದ್ರೆ ಐದು ಐದರ ಅರ್ಧ ಬಂದು ಎರಡೂವರೆ ಆಗುತ್ತೆ, ಎರಡೂವರೆ ರೆಡಿ ಆಗಿದೆ. ಹಾಗೆ ಶೋಲ್ಡ್ರು ನೋಡಿ, ಶೋಲ್ಡ್ರು ಒಳಗಿಂದನೇ ತಗೊಂಡ್ರೆ ಸಾಕು ನಿಮಗೆ. ನೀವು ಇಲ್ಲಿ ಕಾಲು ಇಂಚು ಯೂಸ್ ಮಾಡ್ತೀರಿ ಅಂದ್ರೆ ನೋಡಿ, ಪೈಪಿಂಗ್ ಮಾಡ್ತೀರಿ ಅಂದ್ರೆ ಇಲ್ಲಿ ಹೆಚ್ಚಿಗೆ ತಗೋಣ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಪೈಪಿಂಗ್ ಬಂದ್ಬಿಡುತ್ತೆ ಅಷ್ಟೇ, ನಮಗೆ ರೆಡಿ ಬಂದ್ಬಿಡುತ್ತೆ. ಪೈಪಿಂಗ್ ಮಾಡಲ್ಲ, ನೀವು ಫೋಲ್ಡಿಂಗ್ ಮಾಡ್ತೀರಿ ಅಥವಾ ಹೆಮ್ಮಿಂಗ್ ಮಾಡ್ತೀರಿ ಅಂದ್ರೆ ಕಾಲು ಇಂಚು ಇಲ್ಲಿ ಎಕ್ಸ್ಟ್ರಾ ತಗೋಬೇಕು. ನೋಡಿ, ಇಲ್ಲಿ ಕಾಲು ಇಂಚು ನಾನು ಎಕ್ಸ್ಟ್ರಾ ಟೇಪ್ ಅನ್ನು ಬಿಟ್ಕೊಂಡಿದ್ದೀನಿ. ಹಾಗೆ ಟೋಟಲ್ ನಮಗೆ ನಮಗೆ ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸಿ ಕೂಡ ಮೂರುವರೆ ಆಗುತ್ತೆ. ಓಕೆ, ಮೂರುವರೆ ಶೋಲ್ಡರ್ ಇದೆ, ಅಳತೆ ಬ್ಲೌಸ್ ಕೊಟ್ಟಾಗ ಹೇಳ್ತಾ ಇದ್ದೀನಿ. ಇವಾಗ ಎರಡು ಕಾಲು ಇಂಚು ನೆಕ್ ಬಿಡ್ತು. ನೋಡಿ, ನೆಕ್ ಬಿಡ್ತನ ಎರಡು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೂರುವರೆ ಶೋಲ್ಡ್ರು, ಅಲ್ಲಿ ಟೋಟಲ್ ಬಂದು ನಾವು ಐದು ಮುಕ್ಕಾಲು ಆಯ್ತು. ನಾವು ಐದು ಮುಕ್ಕಾಲು ಇಂಚು ಶೋಲ್ಡರ್ಗೆ ಮಾರ್ಕ್ ಮಾಡ್ಕೊಂಡಿದೀವಿ. ಹಾಗೆ ಡೀಪ್ ಬಂದು ಸ್ನೇಹಿತರೆ ಹತ್ತು ಇಂಚು, ಯಾಕಂದ್ರೆ ಅದು ಡಿಸೈನ್ ಬಂದಿರೋದ್ರಿಂದ ಕಡಿಮೆ ಇಟ್ಟಿದ್ದೀನಿ. ಇದು ಹತ್ತು ಇಂಚು ಡೀಪ್ ಬಿಡ್ಬೇಕು ಜಾಸ್ತಿ. ನೋಡಿ, ಲೆಂತ್ ಬಂದು ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಕೆಳಗಡೆ ಬಾಟಮ್ ನೆಕ್ ಬಿಡ್ತು ಬಂದು ಇಲ್ಲಿ ಎರಡು ಕಾಲ್ ಇಟ್ಟಿದೀವಿ ನಾವು. ಇಲ್ಲಿ ಬಂದು ನಾನು ಮೂರು ಇಂಚ್ ಇಟ್ಕೊಂತೀನಿ. ಇದು ಎಷ್ಟು ಜಾಸ್ತಿ ಇಟ್ಕೊಂತಾರೆ ಅಷ್ಟು ಶೇಪು ನೀಟಾಗಿ ಬರುತ್ತೆ. ನೋಡಿ, ಮೂರು ಕಾಲು ಇಂಚ್ ಕೂಡ ಇಡ್ಬೋದು. ಮೂರು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಮಾರ್ಕ್ ಮಾಡ್ಕೊಳ್ಳಿದ್ನ. ಕಸ್ಟಮರು ಹೆಂಗ್ ಹೇಳ್ತಾರೆ ಹಂಗ ನೀವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಾನು ಈ ರೀತಿ ಮಾಮೂಲಿ ರೌಂಡ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಓಕೆ, ಈ ರೀತಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ನಾವು ಆರ್ಮೋಲ್ ಡೌನಿಂಗ್ ಯಾವ ರೀತಿ ಕಂಡಿದೆ ಅಂತ ನೋಡೋಣ. ನಮ್ಗೆ ಇವಾಗ ಈಸಿಯಾಗಿ ಗೊತ್ತಾಯ್ತು ಇವೆಲ್ಲ. ಪರ್ಫೆಕ್ಟ್ ಆಗಿ ಆರ್ಮೋಲ್ ಡೌನಿಂಗ್ ಯಾವ ರೀತಿ ಕಂಡಿದೆ ಅಂತ ನೋಡೋದಾದ್ರೆ, ನೀವು ಕ್ಲೀನ್ ಆಗಿ ಬ್ಲೌಸ್ ಅನ್ನ ಫೋಲ್ಡ್ ಮಾಡ್ಕೊಂಡು ಬ್ಯಾಕ್ ಸೈಡ್ ನಾವು ಮೆಜರ್ಮೆಂಟ್ ತಗೋಬೇಕು.
ನೋಡಿ, ಹಂಗಾದ್ರೂ ತಗೋಬಹುದು, ಇಲ್ಲ ಅಂದ್ರೆ ನೀವು ಒಳಗಡೆಯಿಂದನೂ ಕೂಡ ತಗೋಬಹುದು. ತೋರಿಸ್ತೀನಿ ನಾನು ನಿಮ್ಗೆ, ಒಳಗಡೆಯಿಂದ ಕೂಡ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಒಂದು ಮುಕ್ಕಾಲು ಇಂಚು ನಾವು ಕರೆಕ್ಟಾಗಿ ಮಾರ್ಜಿನ್ಗೆ ಬಿಟ್ಕೊಂಡಿದ್ದೀನಿ. ನೋಡಿ, ಇದರಲ್ಲೂ ಕೂಡ ಅಷ್ಟೇ ಮಾರ್ಜಿನ್ ಇದೆ. ನೋಡಿ, ಬ್ಲೌಸ್ ಅನ್ನ ನಾವು ಮಾರ್ಜಿನ್ ಏನ್ ಬಿಟ್ಟಿದೀವಿ ಅಲ್ಲಿಂದಾನೇ ಇಟ್ಕೊಂಡನಿ. ನೋಡಿ, ಕಣ್ ಕಂಪ್ಲೀಟ್ ಆಗಿ ನಿಮ್ಗೆ ಗೊತ್ತಾಗುತ್ತೆ. ಈ ರೀತಿ ಇಟ್ಕೊಂಡಿದ್ದೀನಿ. ಯಾಸ್ it is ಇದು ಬ್ಲೌಸ್ ಹೆಂಗಿದೆಯೋ ಹಂಗೆ ನೀವು ಮಾರ್ಕ್ ಮಾಡ್ಕೋಬಹುದು. ನೀವು ಮಾರ್ಜಿನ್ ಏನಾದ್ರೂ ಈ ಬ್ಲೌಸ್ ಅಲ್ಲಿ ಕಡಿಮೆ ಇತ್ತು, ನೀವು ಜಾಸ್ತಿ ಇಡ್ತೀವಿ ಅಂದ್ರೆ ಅದನ್ನ ನೀವು ಲೆಸ್ ಮಾಡ್ಕೊಂಡು ಈ ರೀತಿ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಸ್ಟಿಚಿಂಗ್ ಎಲ್ಲಿಗೆ ಆಗಿದೆ ಇಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೊಂಡು ಹಿಂಗೆ ಇಟ್ಕೊಂಡು ನೋಡಿ, ಇಲ್ಲಿಗೆ ಆರ್ಮೋಲು ಡೌನಿಂಗು ನಮಗೆ ಮಾರ್ಜಿನ್ ಸೇರಿಸಿ ನಾನು ತಗೊಂಡಿದ್ದೀನಿ. ನೋಡಿ, ಈ ಬ್ಲೌಸ್ ಅನ್ನ ನೀವು ಬಿಡಬಾರ್ದು. ನೋಡಿ, ಇಲ್ಲಿ ಬೇಕಾದ್ರೆ ನೀವು ನೆಕ್ ಲೆಂತ್ ಅನ್ನ ಕೂಡ ಮಾರ್ಕ್ ಮಾಡ್ಕೋಬಹುದು. ಇಲ್ಲಿ ಇದು ಕಡಿಮೆ ಇದೆ, ಹಾಗಾಗಿ ಇದನ್ನ ಜಾಸ್ತಿ ಇದೆ, ನಾವು ಬ್ಲೌಸ್ ಅಲ್ಲಿ ಜಾಸ್ತಿ ಇಟ್ಟಿದೀವಿ. ನೋಡಿ, ಈ ರೀತಿ ಇಟ್ಕೊಂಡು ಬ್ಲೌಸ್ ನಾವು ಒಂದ್ಸರಿ ಕರೆಕ್ಟಾಗಿ ನೋಡಿ ಈ ಪಾಯಿಂಟ್ ಇಟ್ಕೊಂಡಾಗ ನಮಗೆ ಶೋಲ್ಡರ್ಗೆ ಕರೆಕ್ಟಾಗಿ ತೋರಿಸುತ್ತೆ. ನೋಡಿ, ಬ್ಲೌಸ್ ಅಂದ್ರೆ ಆರ್ಮೋಲು ನಾವು ಕಟ್ ಕಟ್ ಮಾಡಿ ಶೋಲ್ಡರ್ ಕಟ್ ಮಾಡಿ ಕೂಡ ಕರೆಕ್ಟ್ ಆಗಿದೆ ಅಂತ ಅರ್ಥ ಅಲ್ಲಿ ಅಳತೆ ಬ್ಲೌಸ್ ಪ್ರಕಾರ. ನೋಡಿ, ಇಲ್ಲಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಆಸ್ it is ಒಂದು ಲೈನ್ ಅನ್ನ ಡ್ರಾ ಮಾಡ್ಕೊಳೋಣ. ಇಲ್ಲಿಂದ ಕಾಲ್ ಇಂಚು ಡೌನಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ. ಹಾಗೆ ಈ ಕಾರ್ನರ್ ಸೈಡ್ ಅಲ್ಲಿ ಒಂದು ಮಾರ್ಕ್ ಹಾಕೊಂಡು ಇಲ್ಲಿ ನಾನು ಇದಕ್ಕೆ ಒಂದು ಕಾಲ್ ಇಂಚು ಒಂದು ಕಾಲ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಇಲ್ಲಿಂದ ನೋಡಿ ಐದು ಇಂಚ್ ಇದೆ ಇದು, ಇಲ್ಲಿಂದ ಡೌನಿಂಗು ಐದರ ಅರ್ಧ ಬಂದು ಎರಡೂವರೆ ಆಗುತ್ತೆ. ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ನಾವು ಶೇಪನ್ನ ತೆಗಿಬೇಕು. ಅದಕ್ಕೆ ನೋಡಿ, ಈ ಸ್ಕೇಲಲ್ಲಿ ಬರಲಿಲ್ಲ ಅಂದ್ರೆ ನೀವು ಕೈಯಲ್ಲೇ ತೆಗಿಬೋದು. ನೋಡಿ, ಈ ಪಾಯಿಂಟ್ ಈ ಪಾಯಿಂಟ್ ನಮಗೆ ಮೂರು ಕೂಡ್ಬೇಕು ಕರೆಕ್ಟಾಗಿ. ನೋಡಿ, ಈ ರೀತಿ ನಾವು ಆರ್ಮೋಲ್ ಶೇಪನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಬ್ಯಾಕ್ ಸೈಡ್ ಡಾಟ್ ಬಂದು ನೋಡಿ ಇಲ್ಲಿ ಕರೆಕ್ಟಾಗಿ ನಮಗೆ ಎಂಟು ಒಂಬತ್ತು ಇಂಚ್ ಇದೆ ಡಾಟ್ ಸೇರಿ, ಒಂಬತ್ತರ ಅರ್ಧ ಬಂದು ನಾಲ್ಕೂವರೆ ಆಗುತ್ತೆ. ನಾಲ್ಕೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಡಾಟ್ ಬಂದು ನಾನು ಮೂರುವರೆ ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲಿಂದ ಹಾಫ್ ಇಂಚು, ಯಾಕಂದ್ರೆ ಒಂದ್ ಸೈಡ್ ಹಾಫ್ ಇಂಚು ಒಂದ್ ಸೈಡ್ ಹಾಫ್ ಇಂಚು ಅಂದ್ರೆ ಟೋಟಲ್ ಬಂದು ಒಂದ್ ಇಂಚ್ ಬಿಟ್ಟಿದ್ದೀವಿ ನಾವು ಡಾಟಿಗೆ. ಅಷ್ಟನ್ನೇ ಹಿಡಿಬೇಕು ನೀವು ಈ ರೀತಿ. ಈ ರೀತಿ ನಾವು ಪರ್ಫೆಕ್ಟ್ ಆಗಿ ಬ್ಯಾಕ್ ಸೈಡ್ ಬಂದು ಅಳತೆ ಬ್ಲೌಸ್ ಇಂದ ಮಾರ್ಕಿಂಗ್ ಅನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಯಾರ್ದಾದ್ರೂ ಏನಾದ್ರು ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವಾಗ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಕಾಲ್ ಇಂಚು ಡೌನ್ ಅಲ್ಲಿ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಇದು ಸ್ವಲ್ಪ ಎಕ್ಸ್ಟ್ರಾ ಇದೆ, ಇಲ್ಲಿ ಕಟ್ ಮಾಡ್ಕೊಂತೀನಿ. ಹಾಫ್ ಇಂಚ್ ಮಾತ್ರ ಬಿಟ್ಕೊಂಡು ನೀವು ನೆಕ್ ವಿಡ್ತಿಗೆ ಬಂದು ಹಂಗೆ ನಾಚ್ ಹಾಕೊಂಬಿಡಿ. ನೀವು ಇದನ್ನ ಕಟ್ ಮಾಡ್ಕೋಬೇಡಿ. ನೀವೇನು ಸ್ಟಿಚ್ ಮಾಡ್ತೀರಲ್ಲ ಅವಾಗ ಇದನ್ನ ಕಟ್ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಏನಾದ್ರು ಚೇಂಜಸ್ ಮಾಡ್ಕೋಬೇಕಂದ್ರೆ ಡಿಸೈನ್ ಅಲ್ಲಿ ನೀವು ಅವಾಗಲೇ ಅದು ಇದು ಇತ್ತು ಅಂದ್ರೆ ಮಾಡ್ಬೋದು. ಕಟ್ ಮಾಡ್ಬಿಟ್ರೆ ಮತ್ತೇನು ಮಾಡೋಕ್ಕಾಗಲ್ಲ. ಹಂಗಾಗಿ ಹಂಗೆ ಅದು ಮಾರ್ಕ್ ಮಾಡ್ಕೊಂಡು ಇಟ್ಕೊಳ್ಳಿ. ಸ್ಟಿಚ್ ಮಾಡ್ಕೋಬೇಕಾದ್ರೆ ನೀವು ಅದನ್ನ ಕಟ್ ಮಾಡ್ಕೊಂಬಿಡಿ ಶೇಪನ್ನು.